ಸ್ನೇಹಿತರೆ ನಮಸ್ಕಾರ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. ಸೊ ನಾವಿವತ್ತು ಎಲ್ಲಿ ಬಂದಿದ್ದೀವಪ್ಪ ಅಂತಂದರೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಗಣೇಶ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವ, ಬೆನಕೋತ್ಸವ, ಜಾತ್ರಾ ಮಹೋತ್ಸವ ನೆರವೇರಲಿದೆ. ಸೊ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿರ್ತಕ್ಕಂಥ ಪರಿಸರ ಸ್ನೇಹಿ ಗಣಪವನ್ನು ಈ ಗ್ರಾಮದವರೇ ಎಲ್ಲ ಸಮಾಜದವರಿಗೆ ಒಂದೊಂದು ಸಮಾಜಕ್ಕೆ ಒಂದೊಂದು ಛಾಜಗಳ ರೀತಿಯಲ್ಲಿ ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಒಂದೇ ಒಂದು ಗಣಪನನ್ನು ಇಲ್ಲಿ ಕೂಡಿಸ್ತಾರೆ. ಸೊ ಇಲ್ಲಿ ತುಂಬ ವಿಶಿಷ್ಟವಾಗಿ ಅತ್ಯದ್ಭುತವಾಗಿ ಅನೇಕ ಪದ್ಧತಿಗಳ ಮೂಲಕ ಈ ಒಂದು ಗಣೇಶೋತ್ಸವ ಇಲ್ಲಿ ಜರುಗುತ್ತಿದೆ. ಸೊ ಇಲ್ಲಿ 21 ದಿನಗಳ ಕಾಲ ಈ ಬೆನಕೋತ್ಸವ ಇಲ್ಲಿ ನಡೆಯುತ್ತೆ. ನಿನ್ನೆ ರಾತ್ರಿ ಪೂರ್ತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸೊ ಇಲ್ಲಿ ಭಾಳಷ್ಟು ಜಾತ್ರೆಗಿಂತ ಹೆಚ್ಚಿನ ಜನ ಇಲ್ಲಿ ಏನಪ್ಪ ಅಂತಂದರೆ ಸೇರಿರ್ತಾರೆ. ಅನೇಕ ಗುಡಾರಗಳು ಬಿದ್ದಿದ್ದಾವೆ, ಅನೇಕ ಅಂಗಡಿಗಳು ಬಿದ್ದಿದ್ದಾವೆ, ಮಿಠಾಯಿ ಅಂಗಡಿಗಳು, ಮಕ್ಕಳಿಗೆ ಆಟ ಆಡುವಂತಹ ಅನೇಕ
ಒಂದು ಗ್ರಾಮದಲ್ಲಿ ಬಿದ್ದಿವೆ. ಸೊ ನೋಡಿ ಎಷ್ಟು ಜನಸಾಗರ ಇದೆ. ನಿಮ್ಮ ಇಲ್ಲಿ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಒಂದು ಗಣೇಶ ಇಲ್ಲಿ ಭಾಳಷ್ಟು ದೂರದಿಂದ, ಅನೇಕ ರಾಜ್ಯಗಳಿಂದ, ಅನೇಕ ಜಿಲ್ಲೆಗಳಿಂದ, ಭಾಳಷ್ಟು ದೂರ ದೂರದಿಂದ ಭಕ್ತಾದಿಗಳು ಈ ಗಣಪನನ್ನು ನೋಡೋಕ್ಕೆ ಬರ್ತಾರೆ. ಸೊ ಇಲ್ಲಿ ಬಂದು ನಿಮ್ಮ ಇಷ್ಟಾರ್ಥಗಳನ್ನು ಕೋರಿಕೆ ಮಾಡಿಕೊಂಡ್ರೆ ಸೊ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಆದಷ್ಟು ಬೇಗ ಈಡೇರುವಂಥ ಒಂದು ನಂಬಿಕೆ ಇಲ್ಲಿದೆ. ಸೊ ನೋಡಿ, ಇಷ್ಟು ಅದ್ಭುತವಾಗಿ ಇಡೀ ಊರಿನ ಜನ ತಮ್ಮ ತಮ್ಮ ನೆಂಟರುಗಳನ್ನು, ಬಂಧುಗಳನ್ನು ಎಲ್ಲರನ್ನು ಕರೆಸಿಕೊಂಡು ಜಾತ್ರಾ ಮಹೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಸೊ ನಾವು ಕೂಡ ಈ ಒಂದು ಊರಿಗೆ ಫಸ್ಟ್ ಟೈಮ್ ಹೋಗಿದ್ದೀವಿ. ಸೊ ನಾವು ಫ್ಯಾಮ್ಲಿ ಸಂಗಟ ಹೋಗಿರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮುಂದಿನ ವರ್ಷ ಖಂಡಿತ ನಾನು ಈ ಗ್ರಾಮಕ್ಕೆ ಮತ್ತೆ ಒಂದು ಸಲ ಬಂದು ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಂಡು ಇಲ್ಲಿರೋಂತಹ ಜನರನ್ನು ನಾನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇನ್ನೂ ಉತ್ತಮವಾಗಿರ್ತಕ್ಕಂಥ ವೀಡಿಯೋನ ನಾನು ಮುಂದಿನ ಒಂದು ವರ್ಷದಲ್ಲಿ ಬಂದು ಮತ್ತೆ ಇದೇ ಬೆನಕೋತ್ಸವ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡು ನಿಮಗೆ ಮಾಹಿತಿಯನ್ನು ನೀಡ್ತೇನೆ.
ಹೌದು, ಮುಂದಕ್ಕೆ ಬರಲಿಲ್ಲ.